ಮಕ್ಕಳೇ, ಇವತ್ತು ಸ್ಕೂಲ್ ಬಗ್ಗೆ ಒಂದು ಹಾಡು ಕಲಿಯೋಣವಾ?
Okay ma'am.
ಸರಿ, ಫಸ್ಟ್ ನಾನು ಹಾಡ್ತೀನಿ, ನೀವು ರಿಪೀಟ್ ಮಾಡಬೇಕು.
Okay ma'am.
ಸರಿ. ನಾನು ಶಾಲೆಗೆ ಹೋಗುವೆ,
ನಾನು ಶಾಲೆಗೆ ಹೋಗುವೆ,
ಹಾಲನ್ನು ಕುಡಿಯುವೆ,
ಹಾಲನ್ನು ಕುಡಿಯುವೆ,
ಪ್ರಾರ್ಥನೆಯ ಮಾಡುವೆ,
ಪ್ರಾರ್ಥನೆಯ ಮಾಡುವೆ,
ದಿನಪತ್ರಿಕೆ ಓದುವೆ,
ದಿನಪತ್ರಿಕೆ ಓದುವೆ,
ಪುಸ್ತಕದಲ್ಲಿ ಬರೆಯುವೆ,
ಪುಸ್ತಕದಲ್ಲಿ ಬರೆಯುವೆ,
ಚೆನ್ನಾಗಿ ಓದುವೆ,
ಚೆನ್ನಾಗಿ ಓದುವೆ,
ಬಿಸಿ ಊಟ ಮಾಡುವೆ,
ಬಿಸಿ ಊಟ ಮಾಡುವೆ,
ಮೊಟ್ಟೆಯನ್ನು ತಿನ್ನುವೆ,
ಮೊಟ್ಟೆಯನ್ನು ತಿನ್ನುವೆ,
ಲೆಕ್ಕವನ್ನು ಮಾಡುವೆ,
ಲೆಕ್ಕವನ್ನು ಮಾಡುವೆ,
ಎ ಬಿ ಸಿ ಡಿ ಕಲಿಯುವೆ,
ಎ ಬಿ ಸಿ ಡಿ ಕಲಿಯುವೆ,
ಆಟವನ್ನು ಆಡುವೆ,
ಆಟವನ್ನು ಆಡುವೆ,
ಹಾಡನ್ನು ಹಾಡುವೆ,
ಹಾಡನ್ನು ಹಾಡುವೆ,
ನೃತ್ಯವನ್ನು ಮಾಡುವೆ,
ನೃತ್ಯವನ್ನು ಮಾಡುವೆ,
ಕಬಡ್ಡಿ ಆಟ ಆಡುವೆ,
ಕಬಡ್ಡಿ ಆಟ ಆಡುವೆ,
ಮನೆ ಕಡೆಗೆ ಓಡುವೆ.
ಮನೆ ಕಡೆಗೆ ಓಡುವೆ.
ಓಕೆ ಮಕ್ಕಳೇ, ಹಾಡು ಇಷ್ಟ ಆಯ್ತಾ ನಿಮ್ಗೆ?
Yes ma'am.
Okay, ಶಾಲೆಯಲ್ಲಿ ಏನೇನ್ ಮಾಡ್ತೀವಿ ನಾವು? ಹಾಲು ಕುಡಿತೀವಿ, ಪ್ರೇಯರ್ ಮಾಡ್ತೀವಿ, ಓ ಆ ಓದ್ತೀವಿ, ಬರೀತೀವಿ, ಊಟ ಮಾಡ್ತೀವಿ, ಲೆಕ್ಕ ಮಾಡ್ತೀವಿ, ಮೊಟ್ಟೆ ತಿಂತೀವಿ, ಆಟ ಆಡ್ತೀವಿ, ಹಾಡು ಹೇಳ್ತೀವಿ, ಡ್ಯಾನ್ಸು ಮಾಡ್ತೀವಿ, ಆಮೇಲೆ ಮನೆಗೆ ಹೋಗ್ತೀವಿ. ಸೊ ಇಷ್ಟೆಲ್ಲ ಕೆಲಸ ಸ್ಕೂಲಲ್ಲಿ ನಡೆಯುತ್ತೆ. ಹಾಡು ಇಷ್ಟ ಆಯ್ತಾ ಮಕ್ಕಳೇ ನಿಮಗೆ?
Yes ma'am.
Thank you ಮಕ್ಕಳೇ.
Welcome ma'am.